ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. So ಇವತ್ತಿನ ವಿಶೇಷದ ಸಾರಿ ಇವತ್ತಿನ ವಿಡಿಯೋದ ವಿಶೇಷತೆ ಏನಂದರೆ, ಕೊಕೊನೆಟ್ ಆಯಿಲ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ವರ್ಷ ಆಯಿತು ಗೈಸ್ ನಾನು ರೆಡಿ ಮಾಡಿ. ಸೊ ಹಂಗಾಗಿ ಖಾಲಿ ಆಗಿತ್ತು, ಮೊನ್ನೆನೇ ಖಾಲಿ ಆಗಿತ್ತು. ಮಾಡೋಣ ಮಾಡೋಣ ಅಂತ ದಾಸವಾಳದೆಲೆ ಹೂವು ಬೇಕಿತ್ತು, ಸಿಕ್ಕಿರಲಿಲ್ಲ. ಸೊ ಹಂಗಾಗಿ ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೆ. ಈಗ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಹಂಗಾಗಿ ಇದು ಬೇರೆ ಊರಿಂದ ತಂದಿದ್ದು ಕೊಕೊನೆಟ್ ಕೊಬ್ಬರಿ ಬರುತ್ತಲ್ಲ, ಅದನ್ನು ಡೈರೆಕ್ಟ್ ಮಿಲ್ಲಲ್ಲಿ ಹಾಕಿಸಿ ಫಿಲ್ಟರ್ ಮಾಡಿ ತಗೊಂಬಂದಿದ್ದು. ಗಟ್ಟಿಯಾಗಿದೆ, ಈಗ ತುಂಬ ಚಳಿ ಅಲ್ವಾ, ಗಟ್ಟಿಯಾಗಿದೆ ಇದರಲ್ಲಿ. ಅದಕ್ಕೆ ಇದರಲ್ಲೇ ಎಣ್ಣೆ ಕಾಯಿಸೋದು ನಾನು. ಸೊ ಈಗ ಬಿಸಿನೀರು ಕಾಯಕ್ಕಿಟ್ಟು ಅದರಲ್ಲಿ ಇಟ್ಟಿದ್ದೀನಿ, ಎಲ್ಲ ಕರಗಲಿ ಫಸ್ಟು ಅದು ಎಣ್ಣೆ ಅಂತ. ಸೊ ನಾನೊಂದು 4 ಲೀಟ್ರು, 4 ಕೊಕೊನೆಟ್ ಆಯಿಲು, ಇದು 2 ಲೀಟ್ರ್ ಇದೆ ಹರಳೆಣ್ಣೆ, 1 ಲೀಟ್ರ್ ಹಾಕ್ತೀನಿ. ಸೊ ಇನ್ನು ಅರ್ಧ ಮನೆಗೆ ಬೇಕಾಗುತ್ತೆ. ಏನಾದರೂ ಎಣ್ಣೆ ಸ್ನಾನ ಮಾಡಬೇಕಂದ್ರೆ ಅದನ್ನೇ ಯೂಸ್ ಮಾಡೋದು ನಾವು. ಸೊ ಹಂಗಾಗಿ 2 ಲೀಟ್ರ್ ತಂದಿದ್ದೆ. ಅದಕ್ಕೆ ಏನೇನು ಐಟಮ್ಸ್ನ ನಾನು ಹಾಕ್ತೀನಿ ಅಂತ ತೋರಿಸ್ತೀನಿ ನೋಡಿ, ಹೇಗೆ ಮಾಡ್ತೀನಿ, ಹೇಗೆ ರೆಡಿ ಮಾಡ್ಕೋತೀನಿ ಅಂತಲೂ ತೋರಿಸ್ತೀನಿ ನೋಡಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಮಾಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ ಗೈಸ್. ಇನ್ನೊಂದೇನೆಂದರೆ ಚಳಿ ಅಲ್ವಾ ಸಿಕ್ಕಾಬಟ್ಟೆ, ಯಪ್ಪ ಈ ಮಂತಂತೂ ಸಿಕ್ಕಾಬಟ್ಟೆ ಚಳಿ ಇದೆ. ಬೆಳಗ್ಗೆ ನನ್ನ ಮಗಳನ್ನ ಸ್ಕೂಲಿಗೆ ಬಿಡೋಕೆ ಹೋದಾಗ ನಂಗೆ ಮೊದಲೇ ಇದು ಟೆನ್ನಿಸ್ ಎಲ್ಬೋ ಆಗಿದೆ. ಆ ಶೀತದ ಗಾಳಿಗೂ ಅದಕ್ಕೂ 1 ಅವರ್ ಆದರೂ ಆ ನರ ಸೆಳೆಯುತ್ತಲ್ಲ ಒಂಥರ, ಅದು ಕಮ್ಮಿನೇ ಆಗಲ್ಲ. ನಾನು ಬಿಟ್ಟು ಬಂದ ತಕ್ಷಣ ಬಂದಮೇಲೆ ಆ ಏರ್ ಡ್ರೈ ಬಿಸಿದು ಬಿಟ್ಕೋತೀನಿ ಕೈಗೆ, ಸ್ವಲ್ಪ ಕಮ್ಮಿ ಆದಂಗೆ ಅನಿಸುತ್ತೆ. ಸೊ ಕೋಲ್ಡು ಏನಾದರೂ ನಮಗೆ ಮೂಳೆ ನೋವು ಆ ಥರ ಎಲ್ಲ ಏನಾದ್ರು ಇದ್ದರೆ ಕೋಲ್ಡು ಟೈಮಲ್ಲಿ ಅಥವಾ ಬಿದ್ದು ಗಾಯ ಅದೆಲ್ಲ ಮಾಡ್ಕೊಂಬಿಟ್ರೆ ಈ ಟೈಮಲ್ಲಂತೂ ಯಪ್ಪ ನರಕ ಅನುಭವಿಸೋದು ತುಂಬ ಕಷ್ಟ ಆಗುತ್ತೆ. ಸೊ ಚಳಿ ಇದ್ದಿದ್ದರಿಂದ ಸ್ವಲ್ಪ ನಿಧಾನಕ್ಕೆ ಮಾಡೋಣ ಅಂತ ಈಗ ಅಲ್ಲೇ 11:30 ಆಗಿದೆ. ಈಗ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಏನೇನು ಹಾಕ್ತೀನಿ ಅಂತ ತೋರಿಸ್ತೀನಿ. ಇನ್ನೊಂದೇನು ಅಂದರೆ, ಎಷ್ಟು ಲೀಟ್ರಿಗೆ ಎಷ್ಟೆಷ್ಟು ಕ್ವಾಂಟಿಟಿ ಹಾಕಬೇಕು ಅಂತ ನೋಡ್ಕೊಳ್ಳಿ ಫಸ್ಟು. ಯಾಕಂದರೆ ಒಬ್ಬೊಬ್ಬರು 1 ಲೀಟ್ರ್ ಕಾಯಿಸ್ತಾ ಇದ್ದೀವಿ ಅಂತ ವಿಡಿಯೋ ಮಾಡ್ತಾರೆ ಯೂಟ್ಯೂಬಲ್ಲಿ, ನಾನು ನೋಡಿದ್ದೀನಿ. ಅದಕ್ಕೆ ಆ 1 ಲೀಟ್ರ್ ಎಣ್ಣೆಗೆ ಎಷ್ಟು ಬೇಕು ಅಷ್ಟನ್ನ ಅವರು ಎಕ್ಸ್ಟ್ರಾ ಏನೇನು ಹಾಕ್ತಾರೆ ಅದನ್ನ ಹಾಕಲ್ಲ, ತುಂಬ ಜಾಸ್ತಿ ಅದನ್ನ ಸೇರಿಸ್ತಾರೆ. ಈಗ ಯಾವುದೇ ಆಗಲಿ ಅತಿ ಆದರೆ ಅಮೃತನೂ ವಿಷ ಅಂತೆ. ಸೊ ಏನಕ್ಕೆ ಎಷ್ಟು ಬೇಕೋ ಅಷ್ಟೇ ಹಾಕ್ಬೇಕು, ಅಷ್ಟೇ ಲಿಮಿಟಲ್ಲಿ ಹಾಕಬೇಕು, ಅಷ್ಟೇ ಕ್ವಾಂಟಿಟಿಲಿ ಹಾಕಬೇಕು. ಜಾಸ್ತಿ ಹಾಕೋದ್ರಿಂದ ಕೆಲವರು ಅಯ್ಯೋ ನಾನು ಕಾಯಿಸ್ತೀನಿ, ನನಗೆ ಏರ್ ಫಾಲ್ ಆಗೋದೇ ಕಮ್ಮಿ ಆಗಿಲ್ಲ ಅಂತಾರೆ.
ಒಂದೇನು ಅಂದರೆ ಕರೆಕ್ಟಾಗಿ ಕಾಯಿಸಿದ್ರು ಅದು ಆಯಿಲ್ ನಮಗೆ ಸೆಟ್ ಆಗೋಕ್ಕೆ ಒಂದು 3 ಮಂತ್ಸ್ ಬೇಕು. ಹಂಗಾಗಿ ನೀವು ರೆಗ್ಯುಲರ್ ಹಚ್ತಿದ್ರೆ ಏನು ಅಷ್ಟೊಂದು ಏರ್ ಫಾಲ್ ಆಗಲ್ಲ. ಮತ್ತು ಏರ್ ಫಾಲ್ ಆದರೂ ಕೂಡ ಚಿಕ್ಕ ಚಿಕ್ಕ ಏರು, ಬೇಬಿ ಏರ್ಸ್ ಎಲ್ಲ ಚೆನ್ನಾಗಿ ಬೆಳ್ಕೊಳುತ್ತೆ. ಇನ್ನೊಂದು ಹೊಸ್ದಾಗಿ ಮಾಡೋರಿಗೆ ಒಂದು 3 ಮಂತ್ಸ್ ಆದರೂ ನೀವು ವೆಯ್ಟ್ ಮಾಡಬೇಕು ರಿಸಲ್ಟ್ಗೆ. ಯಾಕಂದರೆ ಏನೇ ಆದರೂ ಅಷ್ಟೇ, ಒಂದು ಗಾಯ ಆದ್ರೂ ವಾಸಿ ಆಗೋಕ್ಕೆ ತುಂಬ ದಿನ ತೊಗೊಳುತ್ತೆ. ಹಾಗೇನೆ ನಾವೇನೇ ಒಂದು ಟ್ರೈ ಮಾಡಿದ್ರು ಒಂದು 2-3 ಮಂತ್ಸ್ ಆದರೂ ನಮಗೆ ಟೈಮ್ ಬೇಕೇ ಬೇಕಾಗುತ್ತೆ. ಸೊ ಹಂಗಾಗಿ ಈಗ ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ನಾನೇನು ಜಾಸ್ತಿ ಐಟಮ್ ತೊಗೊಂಡಿಲ್ಲ, ಒಂದು 6-7 ಐಟಮ್ಸ್ ಇರ್ಬೋದು ಅನ್ಕೋತೀನಿ. ತೋರಿಸ್ತೀನಿ ನೋಡಿ, ಬನ್ನಿ ನೋಡೋಣ. ಸೊ ಗೈಸ್ ನೋಡಿ, ಕರ್ಬೇವಿನ ಸೊಪ್ಪು 4 ಪ್ಲಸ್ ಇದೊಂದು ಲೀಟ್ರ್, 5 ಲೀಟ್ರಿಗೆ ನಾನು ಇಷ್ಟು ತೊಗೊಂಡಿದ್ದೀನಿ ಈ ಬಾಕ್ಸಲ್ಲಿ. ಇದು ಪ್ರೆಸ್ ಮಾಡಿದ್ರೆ ಫುಲ್ಲು ಕಾಲು ಬಾಕ್ಸೇ ಆಗೋದು. 5 5 ರುಪೀಸ್ದು 2 ಕಟ್ ತೊಗೊಂಡಿದ್ದೀನಿ. ಏನು ಗೊತ್ತಾ, ಕರ್ಬೇವು ನೀವು ಜಾಸ್ತಿ ಹಾಕೋದ್ರಿಂದ ಏರ್ ಫಾಲ್ ಜಾಸ್ತಿ ಆಗುತ್ತೆ. ಕರ್ಬೇವನ್ನ ಯಾವುದೇ ಕಾರಣಕ್ಕೂ ಜಾಸ್ತಿ ಹಾಕ್ಬೇಡಿ, ನೋಡಿಕೊಂಡು ಕಡಿಮೆ ಹಾಕಿ. ಹಾಗೆ ದಾಸವಾಳದ ಹೂ ತೊಗೊಂಡಿದ್ದೀನಿ, ದಾಸವಾಳದ ಎಲೆ. ದಾಸವಾಳದ ಎಲೆ 3 ಥರದ್ದು ಹೂವಿನ ಕಲರ್, ಒಂದು ಪಿಂಕು, ಒಂದು ವೈಟು ಮತ್ತು ಒಂದು ರೆಡ್ದು, 3 ಕಲರ್ದು ದಾಸವಾಳದ ಎಲೆ ತೊಗೊಂಡಿದ್ದೀನಿ. ಹಾಗೆ ಬೆಟ್ಟದ ನೆಲ್ಲಿಕಾಯಿನ ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇದು ಅರ್ಧ kg ಇದೆ, 500 ಗ್ರಾಮ್ ಇದೆ. 4 ಲೀಟ್ರಿಗೆ ಪ್ಲಸ್ ಅದೊಂದು ಲೀಟ್ರ್ ಅಲ್ವಾ, 5 ಲೀಟ್ರಿಗೆ ಹಾಫ್ kg cut ಮಾಡಿ ಇಟ್ಕೊಂಡಿದ್ದೀನಿ. ಇದು ಇಷ್ಟು ಲೋಳೆ ಸರ ತೊಗೊಂಡಿದ್ದೀನಿ. ಎಲ್ಲರೂ ಇದನ್ನ ಮಧ್ಯಕ್ಕೆ ಕಟ್ ಮಾಡಿ ಮಧ್ಯ ಇರೋ ಲೋಳೆನ ಎತ್ಕೋತಾರೆ, ಯಾಕಂದರೆ ಇದೆಲ್ಲ ಬೆಂದ ಮೇಲೆ ತೆಗಿಯೋಕ್ಕೆ ಕಷ್ಟ ಆಗುತ್ತೆ ಅಂತ. ಏನಿಲ್ಲ, ದೊಡ್ಡದು ಜಾಲರಿ ಬರುತ್ತಲ್ಲ, ಆ ಥರ ಜಾಲರಿಲಿ ಈ ಥರ ಅದು ಚೆನ್ನಾಗಿ ಬೆಂದು ಕಪ್ಪಗಾಗುತ್ತಲ್ಲ, ಅವಾಗ ಒಂದು ಸ್ವಲ್ಪ ಹೊತ್ತು ಹಿಂಗೆ ಎತ್ತಿ ಆ ಪಾತ್ರೆ ಮೇಲೆ ಹಿಂಗಿಟ್ರೆ ಎಲ್ಲ ಎಣ್ಣೆ ಇಳ್ಕೊಳುತ್ತೆ. ಆಮೇಲೆ ಅದನ್ನ ಡಸ್ಟ್ಬಿನ್ಗೆ ಹಾಕ್ಬೋದು. ಸೊ ಹಂಗಾಗಿ ನಾನು ರಿಸ್ಕ್ ಮಾಡ್ಕೊಳೋದು ಯಾಕೆ ಅಂತೇಳ್ಬಿಟ್ಟು ಹಿಂಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಹರಳೆಣ್ಣೆ 1 ಲೀಟ್ರ್ ಹಾಕ್ತೀನಿ ಕೊಬ್ಬರಿ ಎಣ್ಣೆ ಜೊತೆಗೆ. ಹಾಗೆ ಮೆಂತೆ ತೊಗೊಂಡಿದ್ದೀನಿ, 5 ಲೀಟ್ರಿಗೆ ನಾನು 100 ಗ್ರಾಮ್ ಮೆಂತೆ ತೊಗೊಂಡಿದ್ದೀನಿ. ಅಗಸೆ ಬೀಜ 100 ಗ್ರಾಮ್ ತೊಗೊಂಡಿದ್ದೀನಿ, ಎಲ್ಲ ಡಿಮಾರ್ಟಲ್ಲಿ ತಂದಿದ್ದು. ಇದು ಅಷ್ಟೇ, ಇದು 200 ಗ್ರಾಮ್ ಇತ್ತು, ನಾನು ಬಾಕ್ಸ್ಗೆ ಹಾಕ್ಕೊಂಡಿದ್ದೆ ಮೊನ್ನೆ, ಇಷ್ಟೇ ಇದ್ದಿದ್ದು. ಇದೊಂದು 50 ಗ್ರಾಮ್ ಇದೆ, ಇನ್ನೊಂದು 50 ಗ್ರಾಮ್ ಸೇರಿಸ್ತೀನಿ. ಸಾಸಿವೆ, ಇದು ಸಾಸಿವೆ ಎಣ್ಣೆ ನೀವು ನೋಡಿ ರಾಜಸ್ಥಾನ್ ಕಡೆ ಜಾಸ್ತಿ ಬಳಸ್ತಾರೆ. ಸಾಸಿವೆ ಎಣ್ಣೆಲಿ ನೀವು ಮಕ್ಕಳಿಗೆ ಪ್ಯೂರ್ ಸಾಸಿವೆ ಎಣ್ಣೆ ಆಗಬೇಕು. ಚಿಕ್ಕ ಮಕ್ಳು ಹುಟ್ಟಿರ್ತಾರಲ್ಲ ಅವ್ರಿಗೆ ಎಣ್ಣೆ ಸ್ನಾನ ಮಾಡಿಸಿದ್ರೆ ಮಸಾಜ್ ಮಾಡಿ ಚೆನ್ನಾಗಿ ಗ್ಲೋ ಬರುತ್ತೆ ಸ್ಕಿನ್ನು, ಮತ್ತು ಮೂಳೆ ತುಂಬ ಚೆನ್ನಾಗಿ ಗಟ್ಟಿಯಾಗುತ್ತೆ ಸಾಸಿವೆ ಎಣ್ಣೆಗೆ. ಸೊ ಇದು ಲಾವಂಚ. ಇದನ್ನ ನಾನು ಹೋದ್ಸಲ ಮಾಡಬೇಕಾದ್ರೆ ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೊಂಬಿಟ್ಟಿದ್ದೆ, ಅದು ತೆಗಿಯೋಕ್ಕೇ ಹಿಂಸೆ ಆಗೋಗಿತ್ತು. ಸೊ ಹಂಗಾಗಿ ನಾನು ಇದನ್ನೇನು ಕಟ್ ಮಾಡಿಲ್ಲ, ಹಿಂಗೆ ಇಟ್ಟಿದ್ದೀನಿ. ಹಿಂಗೆ ಹಾಕ್ತೀನಿ, ಇದ್ರದ್ದೆಲ್ಲ ವಿಟಮಿನ್ಸ್ ಎಣ್ಣೆಗೆ ಇಳಿದ ಮೇಲೆ ಅದನ್ನ ಹಂಗೆ ಎತ್ಬಿಟ್ಟು ಆಚೆ ಹಾಕೋಣ ಅಂತೇಳಿ.
ಸೊ ಇಷ್ಟು ನಾನು ತೊಗೊಂಡಿರೋ ಐಟಮ್ಸು. ಕಾಯಿಸ್ಬೇಕಾದ್ರೂ ನಾನು ವಿಡಿಯೋ ಮಾಡ್ತೀನಿ, ಹೆಂಗೆ ಎಷ್ಟೆಷ್ಟು ಹಾಕ್ತೀನಿ ಏನೇನು ಅಂತ ತೋರಿಸ್ತೀನಿ. ಕಾಯಬೇಕಾದ್ರೆ ಹೇಗಿರುತ್ತೆ, ಕಾಯಿಸಿದ ಮೇಲೆ ಯಾವ ಕಲರ್ ಬರುತ್ತೆ ಅಂತ ಹೇಳ್ಬಿಟ್ಟು. ಈಗ ಪ್ಯೂರ್ ವೈಟಾಗಿರುತ್ತೆ ಕೊಬ್ಬರಿ ಎಣ್ಣೆ ಅಲ್ವಾ, ನೋಡಿ ಎಷ್ಟು ವೈಟಾಗಿದೆ. ಕರಗಬೇಕಿದು ಚೆನ್ನಾಗಿ. ಸೊ ಕರಗಿದ ಮೇಲೆ ನಾನು ಸ್ಟಾರ್ಟ್ ಮಾಡ್ತೀನಿ, ಅವಾಗ ವಿಡಿಯೋ ಕೂಡ ಸ್ಟಾರ್ಟ್ ಮಾಡ್ತೀನಿ, ನೋಡ್ಬೋದು ನೀವು ಹೇಗೆ ಮಾಡ್ತೀನಿ ಅಂತ. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡಿ ಗೈಸ್. ಸೊ ಗೈಸ್, ಈಗ ಎಣ್ಣೆ ಎಲ್ಲ ಫುಲ್ಲು ಕರಗಿದೆ. ಈಗ ಪಾತ್ರೆನ ಬಿಸಿ ಮಾಡಿಕೊಂಡು ಆಯಿಲ್ ಹಾಕಿ ಕಾಯಿಸೋಣ ಬನ್ನಿ. ಯಾಕಂದರೆ ಆಯಿಲು ಇಷ್ಟು ಪಾತ್ರೆಯಲ್ಲಿ ಇಷ್ಟೇ ಆಗಬೇಕು. ಆಯಿಲು ಹಾಕಿದ್ರೆ ಮಾತ್ರ ಅದು ಕುದಿಯೋಕ್ಕೆ ಜಾಗ ಇರುತ್ತೆ. ಐಟಮ್ ಎಲ್ಲ ಹಾಕಿರ್ತೀವಲ್ಲ, ಹಾಕಿದ್ಮೇಲೆ ಅದು ಕುದೀತಾ ಇರುತ್ತಲ್ಲ, ಬಿಡುತ್ತೆ, ಸುಮ್ಮನೆ ಆಯಿಲ್ ಎಲ್ಲ ವೇಸ್ಟ್ ಆಗುತ್ತೆ. ಸೊ ಹಂಗಾಗಿ ಸೊ ಸ್ವಲ್ಪನೇ ಆ್ಯಡ್ ಮಾಡ್ಕೋಬೇಕು. ಆ್ಯಕ್ಚುಲಿ ಈ ಪಾತ್ರೆಗಿಂತ ನಾವು ಕಬ್ಬಣದ್ದು ಇಲ್ಲಾಂದ್ರೆ ಹಿತ್ತಾಳೆ ಬರುತ್ತೆ. ಮೊದಲೆಲ್ಲ ಹಿತ್ತಾಳೆ ಪಾತ್ರೆಯಲ್ಲಿ ನಮ್ಮ ಅಜ್ಜಿದಿರು, ನಮ್ಮಮ್ಮ ನಮ್ಮ ಕಾಯಿಸೋರು. ನನ್ಗೆ ಇನ್ನೂ ನೆನಪಿದೆ, ನಾನು ಇನ್ನೂ ಅವಾಗ ಒಂದು 3-4 ಇಯರ್ಸ್, ಒಂದು 1ನೇ ಕ್ಲಾಸ್ 2ನೇ ಕ್ಲಾಸ್ವರೆಗೂ ನಾನು ಅಲ್ಲೇ ಇದ್ದೆ. ಸೊ ಅವರು ದೊಡ್ಡ ದೊಡ್ಡ ಒಲೆಗಳು, ದೊಡ್ಡ ದೊಡ್ಡ ಅಂಡೆ ಅಂತ ಅಂತಾರೆ ಆ ಕಡೆ ಊರ್ ಕಡೆ ಎಲ್ಲ. ಅದನ್ನ ಎಲ್ಲ 4-5 ಎಣ್ಣೆ ಒಂದೇ ಸಲ, ಅಡುಗೆ ಎಣ್ಣೆ, ಮತ್ತೆ ತಲೆಗೆ ಹಚ್ಕೊಳೋ ಎಣ್ಣೆ, ಕೊಬ್ಬರಿ ಎಣ್ಣೆ, ಮತ್ತೆ ಹರಳೆಣ್ಣೆ, ಶೀತಕ್ಕೆ ಹೀಟಾದ್ರೆ ಅದು ಕೋಲ್ಡ್ ಆಗುತ್ತೆ ಅಂತ ಆ ಎಣ್ಣೆ ಮಕ್ಳಿಗೆಲ್ಲ ಹಚ್ಚಕ್ಕೆಲ್ಲ ಒಂದೇ ಸಲ ಅವಾಗ ವರ್ಷಕ್ಕೊಂದ್ಸಲ ಕಾಯಿಸ್ಕೊಬಿಡೋರು. ಅವಾಗ ನಂಗೆ ಇನ್ನೂ ನೆನಪಿದೆ, ನಮ್ಮ ಅಜ್ಜಿ ನಾನು ಏನಾರು ಹತ್ರ ಹೋದ್ರೆ ಅದೆಲ್ಲ ದೊಡ್ಡ ಒಲೆ ಅಲ್ವಾ, ಮಕ್ಕಳು ಬಿದ್ಬಿಡ್ತೀವಿ, ಏಟ್ ಮಾಡ್ಕೊಂತೀವಿ ಅಂತ ದೂರ ಹೋಗು ದೂರ ಹೋಗು ಅಂತ ಅನ್ನೋರು. ಏನ್ ಮಾಡ್ತಾ ಇದ್ದೀರಾ ಅಂತ ಕೇಳಿದಾಗ ಹೇಳೋರು ಅವರು, ಎಣ್ಣೆ ಕಾಯಿಸ್ತಾ ಇದೀವಿ ಅಂತ. ಸೊ ಅದರಲ್ಲಿ ಆ ಥರ ಅಂಡೆ, ಹಿತ್ತಾಳೆ ಅಂಡೆಗಳಲ್ಲಿ ಕಾಯಿಸಿದ್ರೆ ತುಂಬಾ ಒಳ್ಳೇದು ಈ ಸಿಲ್ವರ್ಗಿಂತ. ನಮ್ಮ ಮನೇಲಿ ಇಲ್ಲ ಅಷ್ಟು ದೊಡ್ಡದು, ನೆಕ್ಸ್ಟ್ ತರ್ಬೇಕು ನಾನು. ಈಗ ಸದ್ಯಕ್ಕೆ ಇದ್ರಲ್ಲಿ ಕಾಯಿಸ್ತಾ ಇದ್ದೀನಿ. ಸೊ ಈಗ ಚೆನ್ನಾಗಿ ಕಾದಿದೆ, ನೀರೆಲ್ಲ ಆವಿಯಾಗಿದೆ, ಡ್ರೈ ಆಗಿದೆ ಪಾತ್ರೆ ಚೆನ್ನಾಗಿ. ಇದಕ್ಕೆ ಆಯಿಲ್ನ ಮಿಕ್ಸ್ ಮಾಡ್ಕೊತೀನಿ. ಫಸ್ಟ್ ಆಯಿಲ್ ಹಾಕ್ತೀನಿ, ಆಮೇಲೆ ಮಿಕ್ಕಿದ್ದು.
ಆ್ಯಕ್ಚುಲಿ ಇದು 5 ಲೀಟ್ರ್ ಇದೆ ಆಯಿಲು. ಸೊ ನಾನು ಬರೀ 4 ಲೀಟ್ರಷ್ಟು ಆ್ಯಡ್ ಮಾಡ್ತೀನಿ ಅಷ್ಟೇ. ನಾನು ದೀಪಕ್ಕೂ ಇದೇ ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದ್ರಿಂದ 4 ಲೀಟ್ರ್ ಅಷ್ಟೇ ಹಾಕ್ತೀನಿ. ಇದನ್ನ ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಉರಿ ಜಾಸ್ತಿ ಇಟ್ಕೊಂಡು ಮಾಡಬಾರ್ದು. ಒಂದು ವರ್ಷ ಅಂತೂ ನನಗೆ ಬರುತ್ತೆ ಗೈಸ್ ಆಯಿಲ್. ಇದ್ರ ಜೊತೆಗೆ ನೀವು ಬಾದಾಮ್ ಆಯಿಲ್ ಇದ್ರೆ ಬಾದಾಮ್ ಆಯಿಲ್ನು ನೀವು ಹಾಕ್ಕೋಬಹುದು. ಇಲ್ಲ ಅನ್ನೋರು, ಬಾದಾಮ್ ಆಯಿಲ್ ಇಲ್ಲ ಅನ್ನೋರು ಇದೆರಡು ಹಾಕಿದ್ರೆ ಸಾಕು. ಸಾಸಿವೆ ಎಣ್ಣೆ ಬದಲು ನಾನು ಸಾಸಿವೆ ಹಾಕ್ತಾ ಇದ್ದೀನಿ. ಸೊ ಇದು ಮನೆಗೆ ಇರಲಿ ಅಂತ ಇಷ್ಟು ಬಿಟ್ಕೊಂಡಿದ್ದೀನಿ. ಸೊ ಈಗ ಸ್ವಲ್ಪ ಬೆಚ್ಚಗಾಗಿದೆ ಎಣ್ಣೆ. ಈಗೆಲ್ಲ ಒಂದೊಂದೇ ಐಟಮ್ಸ್ ನಾನು ಆ್ಯಡ್ ಮಾಡ್ತಾ ಹೋಗ್ತೀನಿ ಆಯಿಲ್ಗೆ. ಕೈಯಲ್ಲಿ ಎತ್ತಿ ಹಾಕ್ಬೇಕು. ಹಿಂಗೆ ಒಂದೇ ಸಲ ಹಾಕಿದ್ರೆ ಎಣ್ಣೆ ಎಲ್ಲ ಸಿಡಿಯುತ್ತೆ. ಸೊ ಹಂಗಾಗಿ ಮಾಡ್ತಾ ಹೋಗ್ಬೇಕು. ನೋಡ್ತಾ ಇರ್ಬೇಕು ಗೈಸ್, ಇಲ್ಲ ಅಂದ್ರೆ ಉಕ್ಬಿಡುತ್ತೆ. ನಾನು ಒಂದ್ಸಲ ಹಂಗೆ ಇಟ್ಬಿಟ್ಟು ಹೋಗಿ ಉಕ್ಬಿಟ್ಟಿತ್ತು, ಇಲ್ಲೆಲ್ಲ ಆಗ್ಬಿಟ್ಟಿತ್ತು ಸ್ಟವ್ ಮೇಲೆಲ್ಲ. ಸೊ ಅದಕ್ಕೆ ನೋಡ್ಕೋಬೇಕು ಚೆನ್ನಾಗಿ ಕರೆಕ್ಟಾಗಿ. ಈಗ ದಾಸವಾಳ ಎಲೆ, ದಾಸವಾಳ ಹೂವು ಹಾಕಿದ್ದೀನಿ. ಇದ್ರಲ್ಲಿ ಒಂದೆಲ್ಗ ಸೊಪ್ಪು ಕೂಡ ಹಾಕಿದ್ದೀನಿ, ಆವಾಗಲೇ ಹೇಳೋದು ಮರ್ತೋದೆ ನಾನು. ನೀಟಾಗಿ ಎಲ್ಲ ತೊಳೆದು ಇಟ್ಕೊಂಡಿದ್ದೆ ನಾನು. ಅಲೋವೆರಾ ಹಾಕ್ತಾ ಇದ್ದೀನಿ. ನಾನು ಯಾಕೆ ತೆಗ್ದಿಟ್ಕೊಳಲ್ಲ ಅಂದ್ರೆ ಹಿಂಗೆ ಬರುತ್ತಲ್ಲ, ನಂಗೆ ಅದು ಕೈಯೆಲ್ಲ ಅಂಟುತ್ತೆ ಅಂತ ನಾನು ಅದು ತೆಗ್ದಿಟ್ಕೊಂಡಿಲ್ಲ. ಅದು ನನಗೆ ಡೈರೆಕ್ಟ್ ಕಟ್ ಮಾಡಿ ಹಾಕಿದ್ದೀನಿ. ಈಗ ಅಗಸೆ ಬೀಜ ಪ್ಲಸ್ ಮೆಂತೆ ಹಾಗೆ ಸಾಸಿವೆ ಹಾಕೋಣ. ಅಗಸೆ ಬೀಜ, ಮೆಂತೆ ಹಾಕ್ತಾ ಇದ್ದೀನಿ 100 ಗ್ರಾಮ್. ಹಾಗೆ ಒಂದು 50 ಗ್ರಾಮ್ ಸಾಸಿವೆ ಹಾಕ್ತಾ ಇದ್ದೀನಿ. ಸಾಕು ಅನ್ಕೊಂತೀನಿ ಸಾಸಿವೆ.
ಸ್ವಲ್ಪ ನೀಲಗಿರಿ ತೈಲ ಹಾಕ್ತಾ ಇದ್ದೀನಿ. ತಲೆನೋವೆಲ್ಲ ಇದ್ದರೆ ಇದನ್ನ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ತಣ್ಣಗಿರುತ್ತೆ. ಸೊ ಇಷ್ಟು ಮಿಕ್ಸ್ ಮಾಡ್ತಾ ಇದ್ದೀನಿ. ಕಾದ್ಮೇಲೆ ಸ್ವಲ್ಪ ಹಾಕೋತೀನಿ ನನಗೆ. ನಾನು ಈ ಥರ ಎಣ್ಣೆನ ಆಲ್ಮೋಸ್ಟ್ ಒಂದು 10 ಇಯರ್ಸಿಂದನೂ ಕಾಯಿಸ್ಕೊಳ್ತಾ ಹಚ್ಕೊತಾ ಬಂದಿದ್ದೀನಿ. ರಿಸಲ್ಟು ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಇನ್ನೊಂದೇನೆಂದರೆ, ಕೆಲವರು ಮಾಡ್ಕೋತಾರೆ, 1 ಲೀಟ್ರ್ ಏನೋ ಒಂದು ಸಲ ಮಾಡ್ಕೋತಾರೆ, ಅದು ಒಂದು 3 ತಿಂಗಳು ಬಂದರೆ ಹೆಚ್ಚು. ಈ ಥರ ನೀವು ಒಂದೇ ಸಲ ಮಾಡಿಟ್ಕೊಂಡ್ರೆ ಒಂದು ವರ್ಷದವರೆಗೂ ಬರುತ್ತೆ. ಮತ್ತು ನೀವು ಚೆನ್ನಾಗಿ ಲೋ ಫ್ಲೇಮಲ್ಲಿ, ನಾನೀಗ ಹೈ ಫ್ಲೇಮ್ ಇಟ್ಟಿದ್ದೀನಿ ಅಷ್ಟೇ, ಬಟ್ ಅದು ಕಮ್ಮಿ ಮಾಡ್ತೀನಿ, ಚೆನ್ನಾಗಿ ಕಾಯಲಿ ಅಂತ ಹಂಗಿಟ್ಟಿದ್ದೀನಿ. ನೀವು ಲೋ ಫ್ಲೇಮಲ್ಲೇ ಚೆನ್ನಾಗಿ ತುಂಬ ಒಂದು 4-5 ಅವರ್ ಕಾಯಿಸಿ ಸೋಸಿಟ್ಕೊಳೋದ್ರಿಂದ ಒಂದು ವರ್ಷದವರೆಗೂ ಯಾವುದೇ ರೀತಿಯಾಗಿ ಅದು ಕೆಡಲ್ಲ. ಎಣ್ಣೆ ತುಂಬ ಚೆನ್ನಾಗಿ ಬಾಳಿಕೆನೂ ಬರುತ್ತೆ, ನಮಗೆ ಏರ್ಗೂ ಒಳ್ಳೆ ಇದಾಗುತ್ತೆ. ತಲೆನೋವು ಬಂದರೆ ಕಮ್ಮಿ ಆಗುತ್ತೆ ಹಚ್ಕೊಂಡಾಗ, ಮತ್ತು ತುಂಬ ರಿಲ್ಯಾಕ್ಸಾಗಿ ತಣ್ಣಗಿರುತ್ತೆ. ನೀವು ಹಚ್ಕೊಂಡು ಮಸಾಜ್ ಮಾಡ್ಕೊಂಡು ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನಾನು ಇದನ್ನು ಒಂದು 10 ಇಯರ್ಸಿಂದ ಮಾಡ್ಕೊಂಡು ಬರ್ತಾ ಇರೋದ್ರಿಂದ ನನಗೆ ತುಂಬ ಅನುಕೂಲವಾಗಿದೆ. ನೀವು ಟ್ರೈ ಮಾಡಿ. ಟೈಮ್ ಬಂದು 12:45. ಒಂದು 3-4 ಅವರ್ ಆದರೂ ಬೇಕಿದು ಕಾಯೋಕ್ಕೆ. ಆವಾಗವಾಗ ನೋಡ್ತಾ ಇರಬೇಕು, ಹಂಗೆ ಬಿಟ್ಬಿಟ್ಟು ಕುತ್ಕೋಬಾರ್ದು, ಜಾಸ್ತಿ ಹೊತ್ತು ಟೈಮ್ ಹಿಡಿಯುತ್ತೆ ಅಂತ. ಅವಾಗವಾಗ ಕೈ ಆಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ, ಎಲ್ಲ ಹಾಕಿದ್ದೀನಿ, ಹೇಗಿದೆ ಅಂತ. ಕಾಣಿಸ್ತಾ ಇದೆ ನಿಮಗೆ? ಇದೆಲ್ಲ ಚೆನ್ನಾಗಿ ಕರಗಬೇಕು ಎಣ್ಣೆಲಿ. ಕರ್ಗಿ ಬ್ಲ್ಯಾಕ್ ಹಾಕಬೇಕು. ಎಲ್ಲ ಬ್ಲ್ಯಾಕ್ ಆದಾಗ ತೆಗಿಬೋದು. ಈಗ ಕಾಯ್ತಾ ಇದೆ. ನೆಕ್ಸ್ಟು ಯಾವ ಹದ ಬರುತ್ತೆ ಅಂತ ತೋರಿಸ್ತೀನಿ. ಆಮೇಲೆ ಆರಕ್ಕೆ ಬಿಟ್ಬಿಟ್ಟು ಕ್ಯಾನ್ಗೆ ಹಾಕಿಟ್ಕೋತೀನಿ. ಕೊಬ್ಬರಿ ಎಣ್ಣೆ ಕ್ಯಾನ್ ಏನಿದೆ ಅದಕ್ಕೆ ಹಾಕಿಟ್ಕೋತೀನಿ. ಸೊ ತೋರಿಸ್ತೀನಿ ಆಮೇಲೆ ಹೇಗಿರುತ್ತೆ ಅಂತ. ಗೈಸ್ ನೋಡಿ, ಈಗ ಈ ಥರ ಆಗಿದೆ, ಈ ಕಲರ್ ಬಂದಿದೆ. ಸೊ ಇನ್ನೂ ಚೆನ್ನಾಗಿ ಬೇಯಬೇಕು. ಈಗ ನಾನು 1 ಅವರ್ ಆದಮೇಲೆ ತೋರಿಸ್ತಾ ಇರೋದು ಇದು. ಇಷ್ಟ ಆಗಿದೆ. ಇನ್ನೂ ಚೆನ್ನಾಗಿ ಅದೆಲ್ಲ ಕಪ್ಪಾಗಬೇಕು. ಈ ಗ್ರೀನ್ ಏನಿದೆ ಅದೆಲ್ಲ ಕಪ್ಪಾದಮೇಲೆ ಅದು ಎಣ್ಣೆ ಚೆನ್ನಾಗಿ ಬರೋದು. ತೋರಿಸ್ತೀನಿ ಆಮೇಲೆ, ಎಲ್ಲ ಆದಮೇಲೆ, ಕಂಪ್ಲೀಟ್ ಆದಮೇಲೆ ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ ನೋಡಿ.
ಗೈಸ್, ಈಗ ನೋಡಿ ಇಷ್ಟು ಫುಲ್ ಬೆಂದಿದೆ. ಈ ನೊರೆ ಹೋಗೋವರೆಗೂ ನಾವು ಕಾಯಿಸ್ಕೋಬೇಕು. ಇದನ್ನೆಲ್ಲ ತೆಗೆದು ಬಿಡ್ತೀನಿ ನಾನು. ಇದೆಲ್ಲ ಆಗಿದೆ, ಇದರಲ್ಲಿರೋ ಅಂಶ ಎಲ್ಲ ಬಿಟ್ಕೊಂಡಿದೆ. ಸೊ ಇದನ್ನೆಲ್ಲ ತೆಗ್ದು ಇದಕ್ಕೆ ಹಾಕ್ಬಿಟ್ಟು ಹಿಂಗೆ ಬಿಟ್ಟಿರ್ತೀನಿ. ಇದರಲ್ಲಿರೋ ಆಯಿಲ್ ಎಲ್ಲ ಅದಕ್ಕೆ ಸುರ್ಕೊಳ್ಳಿ. ಗೈಸ್, ಈಗ ಎಲ್ಲ ಇದಕ್ಕೆ ಎತ್ತಾಕಿದ್ದೀನಿ, ಫಿಲ್ಟರ್ ಆಗಲಿ ಅಂತ ಒಂದು ಪ್ಲೇಟ್ ಕೂಡ ಕೆಳಗಿಟ್ಟಿದ್ದೀನಿ. ಯಾಕಂದರೆ ಅದರದ್ದೆಲ್ಲ ಆಯಿಲ್ ಬಂದು ಇಲ್ಲಿ ಸ್ಟೋರ್ ಆಗುತ್ತೆ. ಸೊ ಈಗ ನೋಡಿ, ಈ ಪಾತ್ರೆ ಒಳಗಡೆ ಈ ಥರ ಇದೆ ಈಗ. ಇದು ಚೆನ್ನಾಗಿ ಸ್ವಲ್ಪ ಈ ನೊರೆ ಎಲ್ಲ ಹೋಗೋವರೆಗೂ ಇನ್ನೊಂದು ಸ್ವಲ್ಪ ಬಿಡ್ತೀನಿ ಹಂಗೇನೆ. ಆಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ ಅದನ್ನ ಸ್ಟವ್ ಆಫ್ ಮಾಡಿಬಿಟ್ಟು ಬಿಟ್ಟು ತಣ್ಣಗಾದ್ಮೇಲೆ ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೇಕು. ಸೊ ಇದು ಇನ್ನೊಂದು ಸ್ವಲ್ಪ ಕಾದರೆ ಮುಗೀತು. ಗೈಸ್ ನೋಡಿ, ಇದು ಕಾಯಿಸಿರೋ ಎಣ್ಣೆ ಗಟ್ಟಿ ಆಗಿಬಿಟ್ಟಿದೆ. ಈಗ ಕೋಲ್ಡ್ ಅಲ್ವಾ, ಚಳಿ ಅಲ್ವಾ ತುಂಬ, ಸೋಸಿಟ್ಟಿದ್ದು ಫುಲ್ಲು ಗಟ್ಟಿಯಾಗಿದೆ. ಇಷ್ಟು ಇಲ್ಲಿ ಇದು ಒಂದು ವರ್ಷ ಬರುತ್ತೆ ನಮಗೆ ಆರಾಮಾಗಿ. ಸೊ ಚೆನ್ನಾಗಿ ಬಂದಿದೆ. ಮತ್ತು ನಾನು ಒಂದು ಸಲ ಆಲ್ರೆಡಿ ಹಚ್ಚಿ ಏರ್ ವಾಶ್ ಮಾಡಿಕೊಂಡೆ, ಸಿಲ್ಕಿ ಏರ್ ಥರ ಒಳ್ಳೆ ತುಂಬ ಚೆನ್ನಾಗಿ ಬಂದಿತ್ತು. ನಿಮಗೂ ಈ ಥರ ಎಣ್ಣೆ ಮನೇಲೇ ಮಾಡ್ಕೋಬೇಕು ಅಂದರೆ ಈ ವಿಡಿಯೋನ ವಾಚ್ ಮಾಡಿ ಫುಲ್ಲು ಏನೇನು ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು ನೋಡಿ ಹಾಕ್ಕೊಳ್ಳಿ. ಕೆಲವ್ರು ಇನ್ನೂ ಒಂದೊಂದು ಐಟಮ್ಸ್ನ ಆ್ಯಡ್ ಮಾಡ್ತಾರೆ, ಬಟ್ ನಾನು ಸ್ವಲ್ಪ ಎಷ್ಟೆಷ್ಟು ಬೇಕೋ ಲಿಮಿಟಲ್ಲಿ ಏನೇನು ಹಾಕಬೇಕೋ ಅದನ್ನು ಕರೆಕ್ಟಾಗಿ ಹಾಕಿ ಮಾಡ್ಕೊಂಡಿದ್ದೀನಿ ಗೈಸ್. ನೋಡಿದ್ರಲ್ಲ ಗೈಸ್, ಹೇಗೆ ಎಣ್ಣೆ ಕಾಯಿಸಿದೆ ನಾನು, ಹೇಗೆ ಬಂತು ಅಂತ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್. ಹಾಗೆ ಯಾರ್ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ನಿಮ್ಮ ಸಪೋರ್ಟ್ ತುಂಬ ಮುಖ್ಯ. ಈಗ ನಾನು ಡೈಲಿ vlog ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹೀಗೆ ನಾನು ಯಾವುದೇ ಕಾರಣಕ್ಕೂ ನಿಲ್ಲಿಸ್ತೀರ ಕಂಟಿನ್ಯೂ ಆಗಿ ಡೈಲಿ vlog ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅದಕ್ಕೆಲ್ಲ ನಿಮ್ಮ ಸಪೋರ್ಟ್ ತುಂಬ ಮುಖ್ಯ ಆಗಿರುತ್ತೆ. ನಿಮ್ಮ ಸಬ್ಸ್ಕ್ರೈಬರ್ಸ್ ಸಬ್ಸ್ಕ್ರೈಬ್ ಮಾಡೋದಾಗಿರಲಿ, ವ್ಯೂಸು ಕೊಡೋದಾಗಿರಲಿ, ಅದ್ರ ಮೂಲಕ ನಮಗೆ ಇನ್ನೂ ಒಂದು ಎಂಕರೇಜ್ ಅನ್ನೋದು ಸಿಗುತ್ತೆ, ಹೌದು ನೋಡ್ತಿದ್ದಾರೆ ನನ್ನ ವಿಡಿಯೋನ ಅಂತ. ಸೊ ಹಂಗಾಗಿ ಎಲ್ಲರೂ ಸಪೋರ್ಟ್ ಮಾಡಿ ಗೈಸ್. Thank you very.